ನಿಮ್ ತೋಟ ಅಂತನೂ ತುಂಬಾ ದೂರ ಐತಪ್ಪ. ಹಾ.
ಹೌದಾ? ನಾವೆಲ್ಲ ನಡ್ಕೊಂಡು ಓಡಾಡಲ್ವಾ? ನಮ್ಗೇನು ದೂರ ಅನ್ಸಲ್ಲಮ್ಮ. ಹಾ, ನಿನಗೆ ದೂರ ಅನ್ಸೋದು. ನೀನು ಯಾವಾಗಲೋ ಒಂದ್ಸಲ ಬರ್ತೀಯಲ್ಲ, ಅದಕ್ಕೆ ದೂರ ಅನ್ಸುತ್ತೆ.
ನನಗಂತೂ ನಿಮ್ ತೋಟಕ್ಕೆ ಹೋಗ್ ಬರೋ ಅಷ್ಟರಲ್ಲಿ ಸುಸ್ತಾಗ್ಬಿಡುತ್ತಪ್ಪ. ಹಾ, ಕಾಲೆಲ್ಲ ನೋಯ್ತವೆ. ನೀನೊಂದು ಸ್ಕೂಟರ್ನಾದ್ರೂ ತಗೊಂಡ್ರೆ ಗಾಡಿಲಾದ್ರೂ ಹೋಗ್ ಬರ್ಬೋದಪ್ಪ. ಹಾ, ನೀನ್ ತಗೊಳ್ಳೋದೇ ಇಲ್ಲ.
ಅಯ್ಯೋ, ಅವೆಲ್ಲ ನಮಗೆಲ್ಲ ಯಾಕೆ ಸಂಪಿಗೆ? ಹಾ, ಪೆಟ್ರೋಲ್ ಗಿಟ್ರೋಲ್ ಹಾಕ್ಸ್ಕೆ ಬರಬೇಕಂದ್ರೆ ಟೌನ್ಗೆ ಹೋಗ್ಬೇಕು. ಅದು ಅಲ್ದೇನೆ ಅವು ಜಾಸ್ತಿ ರೇಟ್. ಸುಮ್ಮನೆ ಯಾತಕ್ಕೆ? ಕಾಲಾಗೇನೆ ನಡ್ಕೊಂಡು ಓಡಾಡಿರಿ ಒಂದಿಟ್ಟು ವ್ಯಾಯಾಮನಾದ್ರೂ ಆಗುತ್ತೆ ಅಂತಾನ ಅಷ್ಟೇನೆ. ಹಾ, ಬೇಕು ಅಂದ್ರೆ ಹೇಳು, ನಿನ್ಗೇನಾದ್ರೂ ಕಾಲು ನೋವಾದ್ರೆ ನಾನೇನೆ ನಿನ್ನ ಭುಜದ ಮ್ಯಾಕೆ ಒತ್ಕೊಂಡು ಹೋಗ್ತೀನಿ. ಒತ್ಕೊಂಡು ಹೋಗ್ಲೇನು? ಸಣ್ಣ ಹುಡುಗಿ ಇದ್ದಾಗ ಕೂಸುಮರಿಗೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ನಲ್ಲ ಹಂಗೆ. ಹಾ.
ಅಯ್ಯೋ ಹೋಗೋ ರಮೇಶ, ಅವಾಗಂತೂ ಸಣ್ಣ ಹುಡುಗಿ, ಈಗ ದೊಡ್ಡೋಳಾಗಿದ್ದೀನಿ. ಹ್ಮ್, ನಿನಗೆ ನಾಚಿಕೆನೇ ಇಲ್ಲಪ್ಪ, ನನ್ನ ಹೊತ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ಯಾ. ಬಾ ಸುಮ್ನೆ, ಪರವಾಗಿಲ್ಲ, ನಾನೆಲ್ಲ ನಡ್ಕೊಂಡೇ ಬರ್ತೀನಿ.
ಅಲ್ಲ, ನೀನ್ ಕಾಲು ನೋವು ಅಂತ ಹೇಳ್ದಲ್ಲ, ಅದಕ್ಕೆ ಹಂಗೆ ಹೇಳ್ದೆ ಅಷ್ಟೇನೆ. ಕರ್ಕೊಂಡು ಹೋಗ್ತೀನಿ, ಒತ್ಕೊಂಡು ಹೋಗ್ತೀನಿ ಅಂತಾನ. ಹಾ, ನಡಿ ನಡಿ. ಹೊಲ್ದಾಗೆ ಎಳ್ನೀರಿದಾವೆ, ಮಾವಿನ ಹಣ್ಣಿದಾವೆ, ಎಲ್ಲನ ತಿಂದು ಎಳ್ನೀರು ಕುಡ್ದು ಸ್ವಲ್ಪ ಹೊತ್ತು ಅಲ್ಲಿ ನೀರು ಬತ್ತಿರ್ತವೆ. ನೀರಾಗೆಲ್ಲ ನೀನು ಆಟ ಆಡ್ಬೇಕು ಅಂದ್ರೆ ನೀರಾಗ ಆಟ ಆಡು. ಸಣ್ಣ ಹುಡುಗಿಗೆ ಆಟ ಆಡ್ತಿದ್ದಲ್ಲ ಹಂಗೆ. ಹಾ, ಆಮೇಲೆ ಮಧ್ಯಾಹ್ನ ಕಡೆಯಿಂದನ ಬರೋಣ ಮನೆ ಕಡೆಗೆ. ಹಾ, ಹೆಂಗುನು ನೀನು ಬಂದಿರೋದು ಒಂಥರ ನನಗೂ ಖುಷಿನೇ. ಇವಾಗ ಹೆಂಗುನು ಅಡಿಕೆ ಇದು ಸುಲಿಯವು ಏನೂ ಇಲ್ಲ, ಕೆಲಸನೂ ಏನೂ ಇಲ್ಲ, ಆರಾಮು ಬರೀ ತೋಟಕ್ಕೆ ನೀರು ಇಕ್ಕೊಂಡು ಮನೆ ಕಡೆ ನೋಡ್ಕೊಂಡು ಇರೋದಷ್ಟೇನೆ. ಹಾ, ನಡಿ ನಡಿ, ಯಾರು ಕೂಲಿಯರು ಬರಲ್ಲ, ಇನ್ನೊಂದು ವಾರ ಏನು ಕೆಲಸ ಇಲ್ಲ.
ಅಯ್ಯೋ ಅಯ್ಯೋ ದೇವ್ರಿ, ನಾನು ಏನಾಗಬಾರ್ದು ಅನ್ಕಂತಿದ್ನು ಅದೇ ಆಗೋ ಥರ ಕಾಣಿಸ್ತಾ ಐತಿ. ಏನಿದೆ ಇಬ್ರು ಇಬ್ರು ಅಲ್ಲಿ ಕಿಸ್ಕೊಂಡು ಹಿಂಗೆ ತೋಟದ ಕಡೆಗೆ ಹೋಗ್ತಾ ಇದಾರೆ. ರಾಣಿ ಬೇರೆ ಊರಾಗಿಲ್ಲ. ಈ ರಮೇಶ ಈ ಸಂಪಿಗೆ ನಾವು ಹೊಲ್ದಾಗ ಕರ್ಕೊಂಡೋಗ ಅದ್ ಏನೇನ್ ಮಾಡ್ತಾನೋ, ಅದ್ ಏನೇನ್ ಆಟ ಆಡ್ತಾರೋ, ಅಲ್ಲಿ ನೀರಾಗ ಆಟ ಆಡ್ತೀವಿ ಅಂತ ಹೇಳ್ತಿದಾರೆ. ನೀರಾಗ ಆಟನೇ ಆಡ್ತಾರೋ ಅಥವಾ ಬೇರೆನೇ ಮಾಡ್ತಾರೋ? ಅಯ್ಯೋ ಅಯ್ಯೋ ಅಯ್ಯೋ, ರಾಣಿ ಇದೇ ಟೈಮ್ನಾಗೆ ಊರಿಗೆ ಹೋಗ್ಯವಳಲ್ಲಪ್ಪ. ಈಗ ಅವಳಿಗೆ ಹೆಂಗಪ್ಪ ಈ ವಿಷಯ ತಿಳಿಸೋದು? ಅಯ್ಯೋ ಪಾಪ, ನನ್ನ ಮುಂದೆನೆ ರಾಣಿ ಜೀವನ ಹಾಳಾಗೋಗ್ತೈತಿ. ನನಗೋಸ್ಕರ ಅವಳು ಜೈಲಿಗೆಲ್ಲ ಬಂದು ನನ್ನ ಬಿಡಿಸ್ಕೊಂಡು ಸಹಾಯ ಮಾಡಿದ್ಲು. ಈಗ ಅವಳ ಗಂಡ ನೋಡಿದ್ರೆ ಇವಳು ಯಾವಳನ್ನೋ ಜೊತೆಗೆ ಹಾಕೊಂಡು ತಿರ್ಗಾಡ್ತಾ ಇದ್ದಾನೆ. ಅಯ್ಯೋ, ಅವನಿಗೆ ಹೆಂಡತಿ ಮನೆಯಾಗಿಲ್ಲ ಅನ್ನೋದು ಒಂದೇಟು ಚಿಂತೆನೇ ಇಲ್ಲ ನೋಡು. ಹಾ, ಆ ರಾಣಿ ರಮ್ಮಯ್ಯ ಬಂದು ಕರ್ಕೊಂಡು ಹೋತು. ಹಾ, ನಾನು ಹೋಗಿ ಹೇಳಿದ್ರೆ ನನ್ನ ಮೇಲೆ ಸಿಟ್ ಮಾಡ್ಕೊಂಡ್ರು ಅವರು ಮನೆಯಾಗೆಲ್ಲ ಸುಳ್ಳು ಸುಳ್ಳು ಹೇಳಿ. ಈಗ ಅವ್ರ ಊರಿಗೆ ಹೋಗಕ್ಕೂ ಆಗಲ್ಲ. ನಾವು ನಾನೇನ ತಿರ್ಗಾ ಏನಾನ ಅವ್ರ ಊರಿಗೆ ಹೋಗಿ ಈ ವಿಷಯ ಹೇಳೋಣ ಅಂತ ಹೋದ್ರೆ ಅಷ್ಟೇ. ಹಾ, ಬರೀ ಬಾಯಿ ಮತ್ತೆ ಬೈದ್ ಕಳ್ಸಾರೆ. ಆಮೇಲೆ ಪರ್ಕೆನೋ ಚಪ್ಪಲಿನ ತಗೊಂಡು ಹೊಡೆದ್ರು ಹೊಡಿತಾಳೆ ರಾಣಿ. ಹಾ, ಬೇಡ ಬೇಡ, ಏನ್ ಮಾಡೋದೀಗ? ಹಾ, ಅಯ್ಯಯ್ಯೋ, ಇದನ್ನ ನನ್ನ ಕಣ್ಣಿಂದ ಅಂತೂ ನೋಡಕ್ಕಾಗ್ತಿಲ್ಲಪ್ಪ ದೇವ್ರೇ. ಅಯ್ಯೋ ಸುಮ್ನೆ ಬಾರೋ, ಬೇಗ ಬೇಗ ರಮೇಶ ಹೋಗೋಣ. ಹಾ, ನೀರ್ ಎತ್ತಿರ್ತೀಯಾ? ನೀರ್ ಚೆನ್ನಾಗ್ ಬರ್ತಾವ ನಿಮ್ ಬೋರ್ನಾಗೆ?
ಓ, ಸೂಪರಾಗಿ ಬರ್ತವೆ ನೀರು. ಹ್ಞೂ, ಎರಡೂವರೆ ಮೂರು ಇಂಚ್ ನೀರು ಬೀಳ್ತವೆ. ಕಾಲೇವು ಇಷ್ಟು ಹಗಲ ಐತೆ, ನೀನು ಮಸ್ತಾಗಿ ಆಟ ಆಡ್ಬೋದು ನೀರ್ನಾಗೆ. ಹಾಂ, ನಡಿ ನಡಿ, ಬೇಗ ಹೋಗೋಣ. ಬೇಗ ನಾನು ಮೋಟ್ರ್ ಎತ್ತಿ ನೀರು ಬಿಡ್ತೀನಿ, ನೀನು ನೀರಾಗ ಆಟ ಆಡುವಂತೆ. ನಡಿ ನಡಿ, ಬೇಗ ಹೋಗೋಣ.
ಹೌದಾ, ಸರಿ ಸರಿ ಆಯ್ತು. ಕರೆಂಟ್ ಐತೆ ಇವಾಗ ನೀರೆತ್ತಕ್ಕೆ?
ಹ್ಞೂ, ಐತೆ ಕಣೆ ಸಂಪಿಗೆ, ನಡಿ ಬೇಗ ಹೋಗೋಣ.
ಅಲ್ಲ, ನಿಮ್ಮ ಹೊಲ್ದಾಗೆ ಏನೇನ್ ಬೆಳೆ ಹಾಕಿದೀರೋ ರಮೇಶ?
ನಮ್ಮಲ್ದಾಗ ಇವಾಗ ಹಳಸಿನಣ್ಣು ಮಾವಿನಹಣ್ಣು ಎಲ್ಲ ಬಿಟ್ಟೆವೆ. ಆಮೇಲೆ ಅಡಿಕೆ ತೋಟ, ತೆಂಗಿನಕಾಯಿ, ಆಮೇಲೆ ಒಂದು ಸ್ವಲ್ಪ ರಾಗಿ, ಆಮೇಲೆ ಹತ್ತಿ ಹಾಕಿದೀವಿ ಸ್ವಲ್ಪ. ಹಾಂ, ಎಲ್ಲ ಇನ್ನ ಕೊಯ್ಲಿಗೆ ಬಂದಿಲ್ಲ, ಎಲ್ಲ ಆದಮೇಲೆ ಕೊಯ್ಬೇಕು. ಅದೆಲ್ಲ ಮಾಡೋವರೆಗೂ, ಅದೆಲ್ಲ ಆಗೋವರೆಗೂ ನೀನು ಇಲ್ಲೇ ಇರು ಸಂಪಿಗೆ. ಹಾಂ, ಅಡುಗೆ ಗಿಡಿಗೆ ಮಾಡೋಕ್ಕೆ ನಮ್ಮ ಅಮ್ಮಾಯಿ ಕೊಯ್ಲೆ ಒಂದಕ್ಕೆ ಆಗಲ್ಲ ಕೂಲೇರ್ ಬಂದಾಗ. ಈಗ ಹೆಂಗೋ ಕೂಲೇರ್ ಇಲ್ಲ, ಅದಕ್ಕೆ ಮಾ ಮನೆಗೆ ನನಗೂ ನಮ್ಮ ಅಮ್ಮಾಯಿಗೂ ಮಾಡ್ತೈತೆ ನಮ್ಮ ಅಮ್ಮಯ್ಯ. ಹೆಂಗೋ ಈಗ ನೀನು ಬಂದಿದ್ಯಲ್ಲ, ಹೆಂಗೋ ನಮ್ಮ ಅಮ್ಮಾಯಿಗೆ ಒಂದು ಸ್ವಲ್ಪ ಅನುಕೂಲ ಆಯಿತು. ಹಾಂ,
ನಾನ್ ಬಂದಿರೋದೇ ಅದಕ್ಕೆ ತಾನೇ. ಹಾ ಬಿಡು, ನೀನ್ ಯಾಕೆ ಚಿಂತೆ ಮಾಡ್ತೀಯಾ? ನಿನ್ ಕೆಲಸ ಎಲ್ಲ ಆಗೋವರೆಗೂ ನಾನು ಇಲ್ಲೇ ಇರ್ತೀನಿ ಕಣೋ. ಹಾ, ನನಗಿನ್ನೇನ್ ಕೆಲಸ, ಅಲ್ಲೂ ಏನು ಕೆಲಸ ಇಲ್ಲ. ಹಾ, ಅದಕ್ಕೆ ಇಲ್ಲಾದ್ರೂ ಆರಾಮಾಗಿ ನಿನ್ ಜೊತೆ ಇರ್ಬೋದು ಅಂತ ಬಂದೆ. ಹೆಂಗೋ ನಿನ್ ಹೆಂಡ್ತಿನೂ ಜೊತೆಗಿಲ್ಲ ಬಿಡು, ಅವಳ ಕಾಟನೂ ಇರಲ್ಲ, ನಾವು ಎಲ್ ಬೇಕಾದ್ರೂ ಸುತ್ತಾಡ್ಬೋದು ನಾವಿಬ್ರು.
<laughs> ಅದು ಸರಿನೇ ತಗ. ಅವಳಂತ ಹೆಂಡ್ತಿ ಇದ್ರೆಷ್ಟು ಬಿಟ್ರೆಷ್ಟು, ಹೋಗ್ಲಿ ಬಿಡು. ಅವಳನ್ನ ಪದೇ ಪದೇ ನೆನೆಸ್ತಿ? ಅವಳನ್ನ ನೆನೆಸ್ಕೊಂಡ್ರೆ ಮೈಯೆಲ್ಲ ಉರ್ದೋಗುತ್ತೆ. ಬರೇನೆ ಕಂಡರ್ ಸುದ್ದಿ ಕಟ್ಕೊಂಡು ಹೋಗ್ತಾಳೆ. ಗಂಡ ಮನೆ ಸಂಸಾರ ಅನ್ನೋದು ದೀಟು ಜವಾಬ್ದಾರಿನೇ ಇಲ್ಲ ಕಣೆ ಸಂಪಿಗೆ. ಹಾ, ನಾನು ನಿನ್ನೆ ಮದ್ವೆ ಆಗ್ಬೇಕಾಗಿತ್ತು ಅನ್ಸುತ್ತೆ.
<laughs> ಮತ್ತೆ ಅವಾಗ್ಲೇ ನನ್ನೇ ಮದ್ವೆ ಆಗಿದ್ರೆ ಹಾ ನಾವಿಬ್ರು ಯಾವಾಗ್ಲೂ ಹೀಗೆ ಇರ್ಬೋದಾಗಿತ್ತಾ? ಹ್ಮ್, ಹೋಗು, ಹೋಗಿ ಹೋಗಿ ಆ ರಾಣಿ ಅಂತವಳನ್ನ ಮದ್ವೆ ಆಗಿ ಈಗ ಅನುಭವಿಸ್ತಾ ಇದೀಯ.
ಏನ್ ಮಾಡಕ್ಕಾಗುತ್ತೆ, ಎಲ್ಲ ಹಣೆ ಬರ. ಹಾ, ಸುಖವಾಗಿರಕ್ಕೂ ಕೇಳ್ಕೊಂಬಂದಿರ್ಬೇಕಂತೆ. ನಡಿ ಹೋಗೋಣ ಬೇಗ ಬೇಗ.
ನಾನಿರೋವರ್ಗುನು ನಿನ್ ಹೆಂಡತಿ ನೆನಪೇ ಆಗ್ಬಾರ್ದು ನಿನಗೆ, ಆ ತರ ನಿನ್ನ ನೋಡ್ಕೊಂತೀನಿ ಕಣೋ ರಮೇಶ. ಹಾ, ಯಾವಾಗ್ಲೂ ನಗ್ನಗ್ತಾ ಇರ್ಬೇಕು ನೀನು, ಆ ತರ ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ. ಮಾ ಬೇಗ ಬೇಗ.
ಹೌದಾ? ಅಯ್ಯೋ, ನನ್ಗಂತನೂ ಈ ಮಾತು ಕೇಳಿ ತುಂಬಾ ಸಂತೋಷ ಆಯ್ತು ಸಂಪಿಗೆ.
<laughs>
ಏನ್ ಸಂಪಿಗೆ, ಅಲ್ಲ ಕಾಲ್ ನೋವು ಕಾಲ್ ನೋವು ಅಂತೇಳಿ ನೀನೇ ಓಡೋಡ್ ಹೋಗ್ತಾ ಇದೀಯಾ? ಇರು, ನಾನು ಬರ್ತೀನಿ.
ಯಾರೋ ನೀನು ಬೇಗ ಬೇಗ, ನಾನು ಬೇಗ ಅಲ್ಲಿ ನೀರಾಗ ಆಟ ಆಡ್ಬೇಕು ಅಂತ ಹೋಗ್ತಾ ಇದ್ದೀನಿ. ಮಾವಿನ ಹಣ್ಣನ್ನ ಹಣ್ಣೆಲ್ಲನ ಕಿತ್ತಿಕ್ಕಿದ್ಯಾ ತಾನೇ? ಹಾ, ನನಗೆ ಮಾವಿನ ಹಣ್ಣು ಅಂದ್ರೆ ತುಂಬಾ ಇಷ್ಟ, ನಿನಗೂ ಗೊತ್ತು ತಾನೇ?
ಹ್ಞೂ, ಇಟ್ಟಿದ್ದೀನಿ. ಹೇ, ಎಲ್ಲ ನೀ ಅಲ್ಲಿ ಒಂದು ವಾರದ ಮೇಲಾಯ್ತು ಕಿತ್ತಿಟ್ಟು, ಇಷ್ಟೊತ್ತಿಗೆ ಹಣ್ಣಾಗಿರ್ತವೆ. ನಡಿ, ಏ, ತಿಂಬಿವಂತೆ ನೀನು, ನಾನು ಹಂಗೆ ಮೋಟ್ರ ಹಾಕ್ತೀನಿ. ಹಾ, ನಡಿ ನಡಿ ಬೇಗ.
ಆ ಇವನು ಮೋಟ್ರ್ ಎತ್ತಿ ನೀರ್ ಬಿಡೋದಂತೆ, ಅವಳು ಆ ನೀರಾಗ ಆಟ ಆಡೋದಂತೆ. ಇದೇನಪ್ಪ ಇದು, ಈ ತರ ಎಲ್ಲ ಮಾತಾಡ್ಕೊಂಡು ತೋಟಕ್ಕೆ ಹೋಗ್ತಾ ಇದ್ರೆ ಮಾವಿನ ಎಣ್ಣೆ ತಿನ್ನಿಸ್ತಾನೋ ಅಥವಾ ಇನ್ನೇನೋ ತಿನ್ನಿಸ್ತಾನೋ ಈ ರಮೇಶ. ರಾಣಿ ಬೇರೆ ಇಲ್ಲ, ಜಗಳ ಮಾಡ್ಕೊಂಡು ತವ್ರ ಮನೆಗೆ ಹೋಗಿ ಕುಕ್ಕೊಂಡವಳೆ. ಅಯ್ಯೋ ಅಯ್ಯೋ, ಈ ಕಣ್ಣಿಂದ ನನ್ಗೇನೂ ನೋಡಕ್ಕಾಗ್ತಿಲ್ಲಪ್ಪ. ಕಿವಿಯಾರೆ ಅಂತೂ ಇಟ್ಟೆಲ್ಲ ಕೇಳಿಸ್ಕೊಂಡು ನನ್ಗೆ ಸುಮ್ಮನೆ ಕುತ್ಕೊಂಬಕ್ಕೆ ಆಗ್ತಾ ಇಲ್ಲ. ಅಯ್ಯೋ, ಇವಳು ಅವಳ ಮನೆಯಾಳಿ ಬಂದು ಎಲ್ಲ ಹಾಳು ಮಾಡ್ತಾ ಇದ್ದಾಳಲ್ಲಪ್ಪ. ರಾಣಿಗೆ ಹೆಂಗ್ ಹೇಳೋದೀಗ? ಆ ಮನೆಗೆ ಹೋಗಿ ಮೊದ್ಲು ಏನ್ ಮಾಡೋದು ಅಂತನ ಯೋಚನೆ ಮಾಡೋಣ. ಹಾ,
ಏ ಶಿಲ್ಪ, ಎಲ್ಲಿಗೆ ಹೋಗಿದ್ದೆ? ಎಲ್ಲಿ ಸೇಳಿನೂ ಕಾಣಿಸ್ತಾ ಇಲ್ಲ.
ನಾನು ಹೊರಗಡೆಗೆ ಹೋಗೋಣ ಅಂತ ಹೋಗಿದ್ದೆ, ಅಲ್ಲೆಲ್ಲ ಸೊಪ್ಪು ಗಿಪ್ಪು ಐತೇನೋ ಅಂತ ಒಂದ್ ಸ್ವಲ್ಪ ಅತ್ಲಾಗ ಹೋದೆ. ಯಾ ಸೊಪ್ಪು ಇಲ್ಲ, ಎಂಥದ್ದು ಇಲ್ಲ. ಆದ್ರೆ ನೋಡ್ಬಾರ್ದು ನೋಡ್ಕೊಂಡ್ ಬಂದೆ.
ನೋಡ್ಬಾರ್ದು ನೋಡ್ದೆ, ಅಂಥದ್ದೇನಿ ನೋಡ್ದೆ? ಹಾ
ಅಯ್ಯೋ ರೀ, ಆ ರಮೇಶ ಇದಾನಲ್ಲ ರಾಣಿ ಗಂಡ, ಅವನು ಅವ್ರ ಅತ್ತೆ ಮಗಳು ಸಂಪಿಗೆ ಜೊತೆ ತೋಟಕ್ಕೆ ಹೋಗ್ತಿದ್ದ. ಅಯ್ಯೋ ಅವ್ರ ಇವ್ರು ಏನ್ ಚಕ್ಕಂದ ಆಡೋದು, ನಕ್ಕೊಂಡು ಕೈ ಹಿಡ್ಕೊಂಡು ಓಡೋಗೋದೇನ್ ಕೇಳ್ತೀಯಾ? ಅಯ್ಯೋ ಅದನ್ನೆಲ್ಲ ನೋಡಿ ನನಗಂತೂ ಸಿಟ್ಟು ಬಂದಂಗಾಯ್ತು. ಈಗ ಬೇರೆ ರಾಣಿ ಬೇರೆ ಊರಾಗಿಲ್ಲ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಆ ರಮೇಶಿಗೆ ಒಂದೀಟು ಬುದ್ಧಿ ಬೇಡವಾ? ಹಾ, ಅಲ್ಲ ಇನ್ನೊಂದು ಹುಡುಗಿ ಜೊತೆಗೆ ಹಿಂಗೆಲ್ಲ ಸಲಿಗೆಯಿಂದ ಇರ್ತಾನಲ್ಲ, ಹಾ ಮದ್ವೆ ಆಗಿದ್ದೀನಿ ಅನ್ನೋದು ಸ್ವಲ್ಪನೂ ಜ್ಞಾನನೇ ಇಲ್ಲ ಅವನಿಗೆ, ಹಂಗಾಡ್ತಾನೆ.
ಅವನಿನ್ನೇನ್ ಮಾಡ್ತಾನೆ, ಹೆಂಡತಿ ಕೈ ಕೊಟ್ಟು ಊರಿಗೆ ಹೋದ್ರೆ ಆ ಯಾವಳು ಸಿಗ್ತಾಳ ಅವಳಿಂದೆ ಹೋಗ್ತಾನೆ. ಹಾ, ಅವಳು ಹೋಗಿ ತವ್ರ ಮನೆ ಕುಕ್ಕೊಂಡವಳೆ, ಇನ್ನೇನಾಗುತ್ತೆ ಹೇಳು? ಹಾ, ಗಂಡ್ಸಾದನು ಎಷ್ಟು ದಿನ ಅಂತ ಸುಮ್ಮನಿರ್ತಾನೆ. ಅವಳು ನೆಟ್ಟಗೆ ಸಂಸಾರ ಮಾಡಲ್ಲ, ಯಾವಾಗ್ಲೂ ಬಂದು ನಿನ್ ಜೊತೆ ಸೇರ್ಕೊಂತಾಳೆ. ಅವ್ರ ಮನೆಗೆ ಬೈದು ಬೈದು ಸಾಕಾಗಿ ತವ್ರ ಮನೆಗೆ ಕಳಿಸಿ ಅವನೇ ಅವನು. ಈಗ ಅವ್ರ ಅತ್ತೆ ಮಗಳು ಬಂದೇವನಂತ ಅವಳ ಜೊತೆಗೆ ಓಡಾಡ್ತಾನೆ. ಹಾ, ಅವಳು ಅವ್ನಿಗೇನು ಬೇಕೋ ಅದನ್ನೇ ಮಾಡ್ತಾಳೆ, ಬೇರೆದೇನು ಮಾಡಕ್ ಹೋಗಲ್ಲ. ರಮೇಶಿಗೆ ಏನೇನು ಬೇಕೋ ಅದನ್ನೆಲ್ಲ ಚೆನ್ನಾಗಿ ಮಾಡ್ತಾಳೆ. ಅದಕ್ಕೆ ಅವಳ ಜೊತೆ ಖುಷಿ ಖುಷಿಯಾಗಿರ್ತಾನೆ ಬಿಡು. ನಿನಗೆ ಯಾಕೆ ಅವ್ರ ಚಿಂತೆ? ಹಾ, ಏನು ಅಡುಗೆ ಮಾಡಿಲ್ವೇನು? ಎಲ್ಲಿ ಹೇಳಿ?
ಸೇಳಿ ತರಕಾರಿ ಮಾರಕ್ ಹೋಗ್ಯವಳೆ. ಅಡ್ಗೆ ಗಿಡ್ಗೆ ಅದ್ರಾಗ ಏನೋ ಇರ್ಬೇಕೇನೋ, ಉಪ್ಪಿಟ್ಟು ಕೇಸರಿ ಬಾತೆ ಆತನ ತಿನ್ನೋ ಹೋಗಿ ತರಕಾರಿ ಮಾರಕ್ಕೆ ಇವತ್ತಿಂದ ಶುರು ಮಾಡ್ಕೊಂಡವಳೆ ಸೇಳಿ.
ಹೌದಾ, ಪರವಾಗಿಲ್ಲ ಬಿಡು, ಅದನ್ನಾದ್ರೂ ಮಾಡ್ತಾಳಲ್ಲ. ನೀನು ಅದನ್ನು ಮಾಡ್ತಿಲ್ಲ, ಬರೇ ಕಂಡರ್ ಸುದ್ದಿಗೆ ಹೋಗ್ತೀಯ. ಹಾ, ಅವ್ರೇನ್ ಮಾಡ್ತಾರೆ, ಅವಳು ಯಾರ ಜೊತೆಗೆ ಇದ್ದಾಳೆ, ಇವಳು ಎಲ್ಲಿಗೆ ಹೋಗ್ತಾಳೆ ಅಂತಾನೆ. ಬಾ ಬಾ.
ಹ್ಮ್, ಸುಮ್ಮನೆ ನಡಿ, ನೀನೇನ್ ಬಾರಿ ಗನಂದಾರಿ ದುಡ್ದು ತಂದಾಕ್ತೀಯ ಮಂಗೆ ಹೇಳ್ತೀಯ. ಹಾ
ಮೊದಲು ಹೊಟ್ಟೆ ತುಂಬ ಉಂಡು ಮುಂದಿನ ಕೆಲಸ ನೋಡೋಣ.
ಹಾ ಹೋಗು, ಒಂಬದೇ ಚಿಂತೆ ನಿನಗೆ. ಅಯ್ಯೋ ಏನ್ ಮಾಡೋದೀಗ? ಈ ವಿಷಯನ ರಾಣಿಗೆ ಹೇಳ ತಿಳಿಸ್ತಿದ್ರೆ ತಿಳ್ಸಕ್ಕಾಗ್ತಿರ್ಲಿಲ್ವೇನೆ ಅಂತಾನು ಬೈತಾಳೆ. ತಿರ್ಗೆ ನಾನು ಇಲ್ಲಿ ಬಂದಾಗ ಹೆಂಗ್ ತಿಳ್ಸೋದವಳಿಗೆ ಆ ಒಂದು ಗೊತ್ತಾಗ್ತಿಲ್ವಲ್ಲಪ್ಪ. ಹಾ, ಪೋಸ್ಟ್ ಆಫೀಸ್ಗೆ ಹೋಗಿ ಒಂದು ಪತ್ರ ತಂದು ಪತ್ರ ಬರ್ದಾಕ್ತೀನಿ. ಹಿಂಗೆ ನಿನ್ ಗಂಡ ಆ, ಸಂಪಿಗೆ ಜೊತೆಗೆ ಸುತ್ತಾಡ್ತಾ ಇದ್ದಾನೆ, ತೋಟಕ್ಕೆಲ್ಲ ಇಬ್ಬರೇ ಹೋಗ್ತಾರೆ, ಅವನು ನೀರೆತ್ತಾನೆ, ಇವಳು ನೀರಾಗ ಆಡ್ತೀನಿ ಅಂತ ಹೋಗ್ತಿದ್ಲು ಅಂತನ ಪತ್ರದಾಗ ಬರ್ದು ತಿಳಿಸಿ, ಇಮ್ಮಿಡಿಯೇಟ್ ಆಗಿ ಅರ್ಜೆಂಟ್ ನೀನು ಈಗ್ಲೇನೆ ಹೊರಟು ಬಾ, ಹೆಂಗಾದ್ರೂ ಮಾಡಿ ಅವಳನ್ನ ಸಂಪಿಗೆನ ಓಡಿಸು ಅಂತೇಳಿ ಪತ್ರ ಬರ್ದಾಕ್ತೀನಿ. ಹಾ, ಅವಾಗಾದ್ರೂ ಬತ್ತಾಳೇನೋ ನೋಡೋಣ. ಇಲ್ದಿದ್ರೆ ಅವಳ ಸಂಸಾರನೇ ಹಾಳಾಗೋಗ್ಬಿಡುತ್ತೆ ನನ್ನಂಗಾಗ್ಬಿಟ್ರೆ. ಹಾ, ರಮೇಶ ಇವಳ ಸಂಪಿಗೆನು ಮದ್ವೆ ಆದ್ರೆ, ಹಾ ಅಯ್ಯೋ ಪಾಪ, ಹಂಗಾಗಕ್ ಮಾತ್ರ ಬಿಡಬಾರ್ದು. ಇಬ್ರು ಹೆಂಡ್ತಿಯರಾದ್ರೆ ನಾನು ಅನುಭವಿಸ್ತಾ ಇದ್ದೀನಿ, ಅದೇ ತರ ರಾಣಿದು ಆಗ್ಬಿಡುತ್ತೆ. ಹಾ, ಹಂಗಾಗಕ್ಕೆ ಬಿಡಬಾರ್ದು. ಈ ಸಂಪಿಗೆ ಅವ್ರ ಮನೆಗೆ ಬಂದ್ರೆ ರಾಣಿಗಂತೂ ಉಳಿಗಾಲ ಇಲ್ಲ. ಹಾ, ರಾಣಿ ಇದ್ರೆ ಹೆಂಗೋ ನನಗೇನ್ಕಾದ್ರೂ ಸಹಾಯಕ್ಕಾದ್ರೂ ಬರ್ತಾಳೆ. ಹಾ, ಕಷ್ಟ ಅಂದ್ರೆ. ಹೌದು, ಹಂಗೆ ಮಾಡ್ತೀನಿ. ಹೋಗಿ ಮೊದಲು ಪತ್ರ ತಗೋತೀನಿ, ಪತ್ರ ತಗೊಂಬಂದು ಬೇಗ ಕಳಿಸ್ತೀನಿ ರಾಣಿಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.